ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ರಾಷ್ಟ್ರೀಯ ಸೇವಾ ಯೋಜನೆ ಅಡಿಯಲ್ಲಿ ನಡೆಸುತ್ತಿರುವ ಕಾರ್ಯಕ್ರಮಕ್ಕೆ ಭೇಟಿ ನೀಡಿ ಯುವಕರಿಗೆ ರೈತರ ಪ್ರಾಮುಖ್ಯತೆ, ರೈತರ ನೋವು ಕಷ್ಟಗಳ ಬಗ್ಗೆ ಮಾಹಿತಿ ನೀಡಿ ಯಾವ ರೀತಿ ರಾಜಕಾರಣಿಗಳು ರೈತರ ಜೀವನದ ಜೊತೆ ಆಟ ಆಡುತ್ತಿದ್ದಾರೆ ಎಂದು ತಿಳಿಸಲಾಯಿತು. ಯುವಕರ ಪ್ರಾಮುಖ್ಯತೆ ಏನಿದೆ, ಇಂಥ ಕೆಟ್ಟ ರಾಜಕಾರಣ ಬದಲಾವಣೆ ಮಾಡಲು ಯುವಕರ ಎಷ್ಟು ಬದ್ಧತೆ, ಉದ್ದೇಶ ಎಷ್ಟು ಪ್ರಮುಖವಾದವು ಎಂದು ತಿಳಿಸಲಾಯಿತು. ಫಯಾಜ್ ಮೈಸೂರ್, ರಾಜ್ಯಾಧ್ಯಕ್ಷರು, ಯುವ ಘಟಕ.